ಶ್ರೀ ಮಹಾದೇವಿ ಯುವಕ ಮಂಡಲ ರಿಜಿಸ್ಟರ್ಡ್ ಮತ್ತು ಶ್ರೀ ಮಹಾದೇವಿ ಮಹಿಳಾ ಮಂಡಳ ಬೆಳ್ಳಿ ಹಬ್ಬದ ಪ್ರಯುಕ್ತ ನೂತನ ಕಟ್ಟಡದ ನಿಧಿ ಸಹಾಯಾರ್ಥ ನಡೆಸಿದ ಲಕ್ಕಡಿಪ್ ಡ್ರಾ ಕಾರ್ಯಕ್ರಮ ನಡೆಯಿತು. ಇದರ ಫಲಿತಾಂಶದಲ್ಲಿ ಸೊನ್ನೆ ಎಂಟು ಏಳು ಎರಡು ಮೂರು ಈ ಸಂಖ್ಯೆಯ ಲಕ್ಕಡಿಪ್ ಗ್ರಾಹಕರಿಗೆ ಹೋಂಡಾ ಡಿಯೋ ಬಂಪರ್ ಬಹುಮಾನ ಒದಗಿ ಬಂದಿದೆ. ಸೊನ್ನೆ ಏಳು ಎಂಟು ಎಂಟು ಸೊನ್ನೆ ಸಂಖ್ಯೆಯ ಲಕ್ಕಡಿಪ್ ಗ್ರಾಹಕರಿಗೆ ಹೀರೋ ಸೈಕಲ್ ಪ್ರಥಮ ಬಹುಮಾನವಾಗಿ ಲಭಿಸಿದೆ. ಸೊನ್ನೆ ಎರಡು ಎಂಟು ಸೊನ್ನೆ ಸೊನ್ನೆ ಈ ಸಂಖ್ಯೆಯ ಗ್ರಾಹಕರಿಗೆ ಗ್ರೈಂಡರ್ ದ್ವಿತೀಯ ಬಹುಮಾನವಾಗಿ ಲಭಿಸಿದೆ. ಸೊನ್ನೆ ನಾಲ್ಕು ಸೊನ್ನೆ ಐದು ಎರಡು ಸಂಖ್ಯೆಯ ಲಕಡಿಪ್ ಗ್ರಾಹಕರಿಗೆ ಮಿಕ್ಸಿ ತೃತೀಯ ಬಹುಮಾನವಾಗಿ ಲಭಿಸಿದೆ. ಲಕಡಿಪ್ ಡ್ರಾದಲ್ಲಿ ಮೂರು ಆಕರ್ಷಕ ಬಹುಮಾನವನ್ನು ನೀಡಲಾಗಿದ್ದು, ಆಕರ್ಷಕ ವಿಜೇತರ ಲಕಡಿಪ್ ಸಂಖ್ಯೆ ಇದಾಗಿದೆ: ಸೊನ್ನೆ ಐದು ನಾಲ್ಕು ಆರು ಆರು ಸೊನ್ನೆ ನಾಲ್ಕು ಎರಡು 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 ಒಂದು ಒಂದು ಐದು ಎಂಟು ಒಂಬತ್ತು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight one zero five two zero seven eight five zero, eight nine seven zero three five nine seven nine zero.